ನೋಡಿ ನಿಮ್ಮ ಮೊಬೈಲಲ್ಲೆಲ್ಲ.
ಏನಿದು? ಇದೇನು ಮಕ್ಕಿ?
ವೆಜ್ ಪುಲಾವ್.
ಹಾಂ, ವೆಜ್ ಪಲಾವ್.
ಪುಲಾವ್ ಪುಲಾವ್.
ಇದು ಗೀ ರೈಸು.
ಇದು ಯಾವಾಗ ಗೊತ್ತಾ ತಿನ್ನೋದು? ಟ್ರಾವೆಲ್ ಮಾಡ್ಕೊಂಡು ಆವಾಗ.
ಹ್ಞೂ, ಸಾಕು ಸಾಕು.
ಬೇಡ ಕಣೋ, ಬೇಡ, ಆಯ್ತು.
ಏ, ಅದು ಇದು ಮೇನ್ ಇದನ್ನ ಖಾಲಿ ಮಾಡ್ಬೇಕು.
ಮಸ್ತ್ ಇದೆ ನೋಡೋಕ್ಕೆ, ಒಂಥರ ಖುಷಿ ಅನಿಸ್ತಾ ಇದೆ.
ಬೇಕಾ?
ಬೇಡ ಸಾಕು.
ಬರ್ತಾವ ಸ್ಪೂನ್ ಬೇಕಾ?
ಎಲ್ಲರೂ ಊಟ ಮುಗಿಸಾಯ್ತು, ನಂದು ಮಾತ್ರ ಇನ್ನೂ ಮುಗ್ದಿಲ್ಲ.
ನೋಡಿ.
ಊಟಕ್ಕೆ ಎಷ್ಟಾಯಿತು?
ಹಾಂ, 2000.
2000.
2100.
ಹಾಂ.
ಏನಕ್ಕೋ?
ಯಾರಾದ್ರೂ ಕೇಳಿದ್ರೆ
ನಿಜಮ್ಮ.
ಅಷ್ಟು ಊಟಕ್ಕೆ ಏನು?
ಏ, 250 ರೂಪಾಯಿ.
ಆಹಾ, 200.
ಅಮ್ಮ, ಆಯ್ತಾ, ನೀಟಾಗಿ ಹೇಳ್ತೀನಿ, 870 ರೂಪಾಯಿ.
870 ರೂಪಾಯಿನಾ?
ಹಾಂ.
ಅದು ನಂಬಲ್ಲ. ಓಕೆ.
ಅಷ್ಟೆಲ್ಲ ತಿಂದ್ವಲ್ಲ.
ನಾನೇನೋ 1200 ರೂಪಾಯಿ ಅನ್ಕೊಂತೀನಪ್ಪ, ಏನೋ ಹಂಗೆ ಕೇಳಿಸ್ತು ನನಗೆ.
870.
ಹೌದಾ? ಓಕೆ. ಏನೋ?
ಗೊತ್ತಿಲ್ಲ ಗೊತ್ತಿಲ್ಲ.
ಕ್ಯಾಮ್ರಾ ಆಫ್ ಮಾಡಿದ ತಕ್ಷಣ ರಿಯಲ್ ಅಮೌಂಟ್ ಹೇಳ್ತಾರೆ. ಆಹಾ, ಹೆಂಗೆ? ಸಾವಿರದ ಸಾವಿರದ ಯಾರು ಹೇಳಲ್ಲ. ಸಾವಿರದ ಒಟ್ನಲ್ಲಿ 1200 ಅಷ್ಟೇ.
1002. ಇಲ್ಲ, 2 ರೂಪಾಯಿ.
ಇಲ್ಲ, 1002 ರೂಪಾಯಿ ಅಂತೆ. 1200 ರೂಪಾಯಿ ಆಯಿತು ಊಟಕ್ಕೆ ಇಷ್ಟು ಜನಕ್ಕೆ.
ನಾನು ಯಾಕೆ ಮಾಡ್ಕೊಂಡು?
ನಾನು ಎಮರ್ಜೆನ್ಸಿ ಇದ್ದಾಗ ಹೋಗಪ್ಪ, ಅದೇ ನೋಡಪ್ಪ ಅಂದರೆ ಅವ್ನಿಗೆ ಏನಾರು ತಂದು ಕೊಟ್ರೆ ಮಾಡಿಕೊಟ್ರೆ.
ರಾಮನಗರ bus stop.
ಇಲ್ಲೇ ನೋಡಿ, ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತೆ. ರಾಮನಗರ ಹತ್ರ ಇದು ಬರೋದು ದೇವಸ್ಥಾನ. ಇಲ್ಲೇ ನಮ್ಮ ಅಕ್ಕನ ಮದುವೆನೂ ಸಹ ಆಗಿತ್ತು. ಈಗ ಚನ್ನಪಟ್ಟಣ ಕಡೆ ಹೋಗ್ತಾ ಇದ್ದೀವಿ.
ಈಗ ತಾನೇ ಚನ್ನಪಟ್ಟಣಕ್ಕೆ ಬಂದು ಸ್ಟಾಪ್ ಕೊಟ್ಟಿದ್ದೀವಿ, ಕಾಫಿ ಕುಡಿಯೋಣ ಅಂತ. ಹಿಂಗೆ ಹಿಡ್ಕೊಂಡ್ರೆ ತುಂಬ ಬಿಸಿ ಇದೆ. ಹೇಗೆ ಹಿಡ್ಕೊಬೇಕು ಲೋಟನ ಅಂದರೆ ಹೀಗೆ ಹೀಗೆ ಹಿಡ್ಕೊಂಡ್ರೆ ಬಿಸಿ ಇರೋದಿಲ್ಲ, ಜಾಸ್ತಿ ಸುಡೋದಿಲ್ಲ ಕೈ.
ಕಾಫಿ ಸೂಪರಾಗಿದೆ. ಅಲ್ಲಿ ಊಟ ಮಾಡಿದ್ದಕ್ಕೂ ಈಗ ಒಂದು ಆಯಿತು ಅನಿಸುತ್ತೆ, ಎಷ್ಟು ಒಂದು ಮುಕ್ಕಾಲು ಅವರ್ ಆಯಿತು ಅನಿಸುತ್ತೆ. ಇವಾಗ ಕಾಫಿ ಕುಡಿತಾ ಇರೋದು.
ಏನಿಲ್ಲ, ಕಡಿಮೆ ಇರಬೇಕು, 10 ರೂಪಾಯಿ ಇರಬೇಕು.
ಸಕ್ಕತ್ತಾಗಿದೆ.
ಅಲ್ವಾ? ಅಲ್ವಾ? 10 ರೂಪಾಯಿ ಇರ್ಬೇಕು.
ಸರ್ ಹೇಳಿ.
ಈಗ ಪಯಣ ಮತ್ತೆ ಶುರು.
ಇಲ್ಲ ಸರ್, ನೋಡಿಲ್ಲ. ನಾನು ಸ್ವಲ್ಪ ಊರಿಗೆ ಹೋಗ್ತಿದ್ದೀನಲ್ಲ, ಇವತ್ತು ನೋಡಲ್ಲ. ಅವು ಯಾವ್ದಾದ್ರು ಬಂದರೆ ಮಾತ್ರ ಆಗ್ತಿರೋದಷ್ಟೇ.
ಕಾಣಿಸ್ತಾನೆ ಇಲ್ಲ ನೀನು ನನಗೆ. ಸೀದಾ ಹೋದರೆ ಚನ್ನಪಟ್ಟಣ ಬಸ್ ಸ್ಟಾಪ್ ಸಿಗುತ್ತೆ.
ಕಬ್ಬಾಳ್.
ಈ ಕಡೆ ಕ್ರಾಸ್, ಲೆಫ್ಟ್ ಕ್ರಾಸ್ ಅಲ್ವಾ? ಯಾವುದಪ್ಪ ಊರು?
ಕಬ್ಬಾಳ್ ರೋಡು.
ಈ ಕಬ್ಬಾಳು
ಸಾತ್ನೂರ್ ಸರ್ಕಲ್ಲ? ಸಾತ್ನೂರ್ ಸರ್ಕಲ್ ಅಂತಾರೆ. ಈ ಸೈಡ್ ಹೋಗ್ಬೇಕು.
ಸರ್ಕಲ್ಲು, ಅಲ್ಗೂರು.
ಆಲ್ಗೂರು, ಸಾತ್ನೂರು. ಇದು ಟ್ರಾಫಿಕ್ ಆಗ್ಬಿಟ್ಟೈತೆ.
ನೋಡ ಹುಡುಗಿ, ನನ್ನ ವಿಡಿಯೋ ನೋಡ್ತಾ ನೋಡು.
ಆಟೋ ಮೂವ್ ಆಗ್ತಾ ಇಲ್ಲ. ಆ ಹೆಣ್ಮಕ್ಳೆಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ.
ನೋಡಲ್ಲೆಲ್ಲೆಲ್ಲಿ
ಎಷ್ಟು ಮುದ್ದು ಮುದ್ದಾಗಿದ್ದಾರೆ ನೋಡಿ ಹೆಣ್ಮಕ್ಳು. ಏನೋ ಮಾಡ್ತಾ ಇದ್ದಾರಲ್ಲಪ್ಪ, ವಿಡಿಯೋ ಮಾಡ್ತಾ ಇದ್ದಾರಲ್ಲಪ್ಪ ಅಂತ. ಈಗ ನೋಡಿ ಟಾರ್ ನೋಡ್ಕೊತೀವಿ.
ಅಲ್ಗೂರು.
ಇದು ಸಾತ್ನೂರು ಸರ್ಕಲ್ ಅಂತಾರೆ, ಅಲ್ಗೂರು ರೂಟು.
ಅಲ್ಗೂರು, ಕಬ್ಬಾಳು.
ಹಾಂ, ಕೋಡಂಬಳ್ಳಿ, ಇಗ್ಗಲೂರು ಆ ಕಡೆ ಹೋಗುತ್ತೆ.
ಡಿವೈಡ್ ಆಗುತ್ತೆ.
ಹಾಂ, ಅದೆಲ್ಲ ಈ ಸೈಡಿಗೆ ಬರುತ್ತೆ.
ಎಲ್ಲ ಡಿವೈಡ್ ಆಗುತ್ತೆ.
ನೋಡಿ ಮೋಡ ಎಷ್ಟು ತುಂಬಿಕೊಂಡಿದೆ. ಮಳೆ ಅಂತೂ ಗ್ಯಾರಂಟಿ. ಆದರೂ ಎಷ್ಟು ಸೆಕೆ ಹೊಡಿತಾ ಇದೆ.
ನೋಡಮ್ಮ, ನಿಮ್ಮೂರವ್ರು ಯಾರು ಇದ್ದಾರೆ ಎತ್ತಕ.
20 ರೂಪಾಯಿ ಸೀಟ್, 20 ರೂಪಾಯಿ ಸೀಟು.
ಕುರಿಗಳು ಎಷ್ಟು ಇದೆ ನೋಡಿ. ಅಮ್ಮಮ್ಮ, ಏನು
ಅಲ್ಲಿ ಕೋಟೆದೇಶ್ವರನ್ ತೋರ್ಸೋದು.
ಯಾರು ಕೋಟ್ಯಾಧೀಶ್ವರ?
ಅಲ್ಲಿ ತೋರ್ಸಪ್ಪ.
ಹಾ, ಇವರೇನೆ ಕೋಟ್ಯಾಧೀಶ್ವರ ಈಗ ಪ್ರೆಸೆಂಟ್.
ಅಂದ್ರೆ
ಹಾ ಅಲ್ಲ, ನೋಡಿ
ಇಲ್ಲ, ಇದ್ರಲ್ಲ, ಓಡ್ ಮನೆಗದಲ್ಲ, ಸೀಟ್ ಮನೆಗಲ್ಲೇ.
ನೋಡಿ ಲೈಟ್ ಕಂಬಗಳು ಎಷ್ಟೆಷ್ಟುದ್ದ ಇದೆ ಗೊತ್ತಾ? ಲೈನಾಗೈತೆ ಎಷ್ಟು.
ಒಂದು ಟ್ಯಾಂಕಿ ಮಡಿಕೊಬಿಟ್ರೆ ಕಣಮ್ಮ 2 ದಿವಸ ಆಗುತ್ತಲ್ಲ ನಮ್ಮ
ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ, ನೋಡಿ ಎಷ್ಟು.
ಅಮ್ಮ.
ನೋಡಿ, ಇದು ಮಹದೇಶ್ವರ ದೇವಸ್ಥಾನದ ಆರ್ಚ್. ಒಳಗಡೆ ಮಹದೇಶ್ವರನ ದೇವಸ್ಥಾನ ಇದೆ. ಜೋಗಿ ಪಿಕ್ಚರ್ ಶೂಟಿಂಗ್ ಆಗಿದ್ದು ಇಲ್ಲೇನೆ. ಕುರಿ ಮಂದೆ, ಕುರಿ ಮಂದೆ, ನಾವೆಲ್ಲರೂ ಕುರಿ ಮಂದೆಗಳೇ.
ಕಾಯಿದು ತಿಂತೀಯ ಅದು ಕೊಬ್ಬರಿ?
ಏನ್ತಾಯ್ತು? ಅದೇ ಕೊಬ್ಬರಿ ಬೇಡ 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 ಬೇಡ. ಫಸ್ಟು ನಮ್ಮ ಅಕ್ಕನ ಮನೆಗೆ ಹೋಗೋದು, ಅದಕ್ಕೋಸ್ಕರ ತಿಂಡಿ ತೊಗೊತಾ ಇದ್ದಾರೆ ಮಕ್ಕಳಿಗೆ.
ಚೌಚ ದಪ್ಪ ಚೌಚ.
ವೆರೈಟಿ ವೆರೈಟಿ ಸ್ವೀಟ್ಸು, ಕೇಕ್ಸು.
ಹಾಂ, ಏನು ಕಾರಣ
ಸ್ವಲ್ಪ ಜಾಗ.
ಬಸವನ ಚಟ್ನಿ.
ನಾನು ಸ್ವೀಟ್ ಆತೀನಿ.
ತಗೋ.
ಚಕ್ಲಿ ಕೊಡಪ್ಪ.
ಓರಿಯೋ ಬಿಸ್ಕೆಟ್ ಕೊಡಿ.
ಅವ್ರು ಕೇಳ್ತಾ ಇದ್ದೀನಿ, ನಾವು ಜ್ಞಾಪಕ ಇದೀವಾ ಅಂತ ಕೇಳ್ತಾ ಇದ್ದೀನಿ.
ಓರಿಯೋ ಬಿಸ್ಕೆಟ್
ಅದಕ್ಕೆ ಏ ಇಲ್ಲ ಇಲ್ಲ ನೀವು ಜ್ಞಾಪಕ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ.
ಒಂದು 4 ಕೊಡಿ.
ಯಾಕೆಂದರೆ ಇಲ್ಲೇ ಅಲ್ವಾ ನಾವು ತಿಂಡಿಗಳು ತೊಗೊಂಡೋಗೋದು. ಇಷ್ಟು ದಿನ ಬೆಂಗಳೂರಲ್ಲೇ ತೊಗೊಂಬಂದ್ಬಿಡ್ತಾಯಿತ್ತು. ಈ ಸಲ ಬೆಳಗ್ಗೆ ಬಿಟ್ಟಿದ್ದಲ್ವ, 7 ಗಂಟೆ 8 ಗಂಟೆಗೆ ನಾವು ಮನೆ ಬಿಟ್ಟಿದ್ದು, ಅದರಿಂದಾಗಿ ಇಲ್ಲೇ ತೊಗೊತಾ ಇರೋದು.
ಆಮೇಲೆ ಬ್ರೆಡ್ಡು, ಬ್ರೆಡ್ ಕೊಟ್ಬಿಡಿ ಒಂದು.
ಇಲ್ಲೂ ಚೆನ್ನಾಗಿರುತ್ತೆ.
ಇದು ಬನ್ನು ಎಷ್ಟು?
ಬ್ರೆಡ್ಡು, ರಸ್ಕು, ಬನ್ನು, ಕೇಕು, ಚಕ್ಲಿ. ನೋಡಿ, ಚಕ್ಲಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ತಿಂದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ.
ಬೇಡ.
ಐದು ಆರು.
ಇದು ಮಾತ್ರ ಎಲ್ಲ ಕಡೆ ಡಿಸ್ಪ್ಲೇ ಆಗ್ತಾ ಇದೆ. ಇದು ವೆರೈಟಿ, ಇದು
ಏನದು? ವೆರೈಟಿ ಅದು.
ಯೂಟ್ಯೂಬಿಗೆ ಬರ್ತೀಯ, ಯೂಟ್ಯೂಬಿಗೆ ಹೋಗ್ತೀಯ ಮಗ.
ವೆರೈಟಿ ಈಗ ಶುರು ಆಗೈತೆ.
ಏ ಅಮ್ಮ, ಇದು
ಮೊಬೈಲೆಲ್ಲ ನೋಡು ನಿಂದು
ಅಮ್ಮ ಸುಮ್ಮನೆ ಅಮ್ಮ,
1/4 ಕೆಜಿ ಒಂದು 100 ರುಪೀಸ್ ಚಿಕ್ಕದೊಂದು ಫ್ಯಾಂಟ ಕೊಡು ಹಂಗೆ
ಯೂಟ್ಯೂಬೆಲ್ಲ ಎಲ್ಲ ತೆಗಿತಾವಳೆ ನಿಂದಿದ. ಏನು ಕೊಟ್ಟೆ?
ಸರ್.
ಆರು ಆಗ್ತಾ?
1/4 ಕೆಜಿ
ಸುಮ್ಗಿರ ಸುಮ್ಗಿರ, ಅವೆಲ್ಲ ತಗೋಬೇಡ.
ನಂಗೇನು ಬೇಡಪ್ಪ, ನಂಗೆ ಕಾಫಿ ಕುಡ್ದೈತೆ ನನಗೆ.
90. ಅದು ಒಂದು ಜಾಸ್ತಿನಾ? ಸ್ವೀಟೇ 100 ರೂಪಾಯಿ ಲೆಕ್ಕ ಹಾಕೋ. ಹೊಸಕೋಟೆ
ತಲೆ ಸುತ್ತ ಬರ್ತದ.
ಎಲ್ಲಿದೆ ಬೆಟ್ಟ?
ಅಲ್ಲಿ ಸೀದಾ ಚೆನ್ನಸ್ವಾಮಿ ಬೆಟ್ಟ ಹಿಂದೆ.
ಜ್ಯೂಸ್ ಥರ ಇರುತ್ತೆ, ಸ್ಪ್ರೈಟ್ ಥರ.
ನೋಡಿ, ಹಳ್ಳಿಯ ಸೊಬಗು ಎಷ್ಟು ಚೆನ್ನಾಗಿದೆ.
ತಲೆ ಸುತ್ತುತ್ತೆ ಆಮೇಲೆ ಸ್ವಲ್ಪ. ಆಮೇಲೆ
ಊರಿಗೆ ಹೋಗ್ತಾ ಇದ್ವಿ. ಫಸ್ಟ್ ಅಕ್ಕ ಊರಿಗೆ ಹೋಗ್ತಾ ಇದ್ವಿ.
ಸ್ಪ್ರೈಟ್ ಥರ ಐತಾ? ಸೇಮು.
ಅಕ್ಕ ಊರು ಮುಗಿದ್ಮೇಲೆ ಆಮೇಲೆ ನಮ್ಮ ತಂದೆ ಊರಿಗೆ ಹೋಗೋದು. ನೈಟ್ಗೆ ನಮ್ಮ ತಂದೆ ಊರು. ಸಂಜೆವರೆಗೂ ಅಕ್ಕನ ಮನೆಯಲ್ಲೇ ಇರ್ತೀವಿ, ಆಮೇಲೆ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ. ಸ್ಟಾಪ್ ಮಾಡೋಣ ಅಂದರೆ ಮನಸ್ಸೇ ಬರ್ತಾ ಇಲ್ಲ ಸ್ಟಾಪ್ ಮಾಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಮ್ಮ ಹೇಳಿದ್ ಕೇಳಿಸ್ಕೊಂಡ್ರಾ?
ನಮ್ಮ ಸಿದ್ದಪ್ಪಾಜಿ ಬೆಟ್ಟ ನೋಡಿ, ಸಿದ್ದಪ್ಪಾಜಿ ಬೆಟ್ಟ.
ಸಿದ್ದಪ್ಪಾಜಿ ಬೆಟ್ಟ ಇದ್ರ ಹಿಂದೆನೇ ಕಬ್ಬಾಳಿ ಇರೋದಂತೆ. ನಂಗೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು ನನಗೂ. ನೋಡಿ, ನಮ್ಮ ಊರ ಹತ್ರ ಹತ್ರನೇ ಬರುತ್ತೆ ಈ ಬೆಟ್ಟ. ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಬೆಟ್ಟ.
ಅದೇನೆ
ಝೂಮ್ ಹಾಕೋಣ. ಓಕೆ ನೋಡಿ,
ಅದೇ ಸಿದ್ದಪ್ಪಾಜಿ.
ಇದೆ ಸಿದ್ದಪ್ಪಾಜಿ ಬೆಟ್ಟ.
ಆ ಬೆಟ್ಟದಲ್ಲಿ ಕರಡಿ, ಆನೆ ಎಲ್ಲ ಐತಿ.
ಹೌದಾ?
ಏನಿಲ್ಲ ಕನ್ನಡಿ.
ಮನೆಗೆ ಹೋಗೋ ದಾರಿಯಲ್ಲಿ ಗಣೇಶ ಕುಂಡ್ರಿಸ್ಬಿಟ್ಟಿದ್ರು. ಅದರಿಂದಾಗಿ ಕಾರ್ ಬರಲ್ಲ ಅಂತ ಹೇಳ್ತಾಯಿದ್ರು, ಅಲ್ಲೇ ನಿಲ್ಲಿಸ್ಬಿಡಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಇಳ್ದಿದ್ದೆ, ಕಾರ್ ಹೋಗಂಗಿತ್ತು. ಆಮೇಲೆ ನಮ್ಮ ತಮ್ಮನಿಗೆ ಇಲ್ಲ ನೀನು ಬರ್ಬೋದು ಬಾ ಅಂದ್ಬಿಟ್ಟು ಹೇಳಿದೆ.
ನನ್ ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ.